ನೋಡಿ, ಇತಿಹಾಸದಲ್ಲಿ ಕಾಲಗಣನೆ ಸಾಮಾನ್ಯ ಶಕವರ್ಷ ಅಂತ ಕೊಟ್ಟಿದ್ದಾರೆ. ಅಂದರೆ ನಾವು ಸಾಮಾನ್ಯ ವರ್ಷ ಯಾವ ರೀತಿ ಹೇಳ್ತೀವಿ? ಕ್ರಿಸ್ತ ಪೂರ್ವ. ಓಕೆ, ಸೊ ಕ್ರಿಸ್ತ ಪೂರ್ವ ಮತ್ತು ಕ್ರಿಸ್ತ ಶಕ ಅಂತ ಹೇಳ್ತೀವಿ. ಕ್ರಿಸ್ತ ಪೂರ್ವ, ಕ್ರಿಸ್ತ ಶಕ. ಸೊ ಈ ರೀತಿ ಇದು ಮಾಡ್ತಾ ಹೋಗ್ತೀವಿ. ಅಂದರೆ ಮಧ್ಯದ 0 ಅಂತ ತಗೊಂಡ ಸ್ನೇಹಿತರೆ, ಯೇಸು ಕ್ರಿಸ್ತ ಹುಟ್ಟಿದಂಥ ಒಂದು ಟೈಮ್ ಏನಿರುತ್ತೋ ಸೊ ಅದನ್ನು 0ನ ಪರಿಗಣನೆ ತಗೊಳ್ತೀವಿ. ಸೊ ಅವ್ರು ಹುಟ್ಟಿದ್ಕಿಂತ ಮೊದಲು ಇರ್ತಕ್ಕಂಥ ಒಂದು ಸಮಯನ ನಾವು ಕ್ರಿಸ್ತ ಪೂರ್ವ ಅಂತ ಹೇಳ್ತೀವಿ. ಅದಾದ ನಂತರ ಕ್ರಿಸ್ತ ಶಕ ಅಂತ ಕರಿತೀವಿ. ಓಕೆ, ಸೊ ಕಾಲಗಣನೆ ಏನಾಗುತ್ತೆ, ಯೇಸು ಕ್ರಿಸ್ತನು ಬದುಕಿದ ಕಾಲಾವಧಿಯ ನಿರ್ದಿಷ್ಟ ವರ್ಷದಿಂದ ಪ್ರಾರಂಭವಾಗ್ತಕ್ಕಂಥದ್ದು ಈ ಒಂದು ಸಾಮಾನ್ಯ ಶಕ ಅಂತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ಏನು ಹೇಳ್ಬೋದು ಸ್ನೇಹಿತರೆ, ನಾವು ನೋಡ್ತಾ ಹೋದರೆ ಇಸ್ವಿಗಳು ಮಾನವನ ಪ್ರಗತಿಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತವೆ. ಘಟನೆಗಳು ನಡೆದ ಕಾಲಾನುಕ್ರಮವನ್ನು ತಿಳಿಸ್ತಕ್ಕಂಥದ್ದು ಇಸ್ವಿಗಳ ಪ್ರಮುಖ ಉದ್ದೇಶಗಳು ಸಹ ಆಗಿರುತ್ತೆ. ಆ್ಯಂಡ್ ಅದಾದ ನಂತರ ಈ ಒಂದು ಆರಂಭಿಕ ಸಮಾಜ ಏನಿದೆಯೋ ಅದರಲ್ಲಿ ಮೂರು ರೀತಿಯ ನಾವು ಕಾಲಗಳನ್ನು ನೋಡ್ತಾ ಹೋಗ್ತೀವಿ. ಒಂದು ಪ್ರಾಗೈತಿಹಾಸಿಕ ಕಾಲ, ಅದನ್ನು ನಾವು ಪ್ರೀ ಹಿಸ್ಟೋರಿಕಲ್ ಪೀರಿಯಡ್ ಅಂತ ಹೇಳ್ತೀವಿ. ಪೂರ್ವಭಾವಿ ಇತಿಹಾಸ ಕಾಲ, ಪ್ರೋಟೋ ಹಿಸ್ಟೋರಿಕಲ್ ಪೀರಿಯಡು, ಇತಿಹಾಸ ಕಾಲ ಬಂದು ಹಿಸ್ಟೋರಿಕ್ ಪೀರಿಯಡ್ ಆಗಿರುತ್ತೆ. ಸೊ ಈ ಮೂರು ಕಾಲವನ್ನು ನಾವು ನೋಡ್ತಾ ಹೋದರೆ ಮಾನವನ ಇತಿಹಾಸದಲ್ಲಿ ಪ್ರಾಗೈತಿಹಾಸಿಕ ಕಾಲವೇ 99.9% ಕಾಲಾವಧಿನ ಒಳಗೊಂಡಿದೆಯಂತೆ. ಆದರೆ ಇದರ ಕುರಿತಾದಂತಹ ಅಧ್ಯಯನ ಮಾಡೋದಕ್ಕೆ ಸಾಕಷ್ಟು ಪುರಾವೆಗಳು, ಸಾಕ್ಷಿ ಆಧಾರಗಳು ಇಲ್ಲ ಇಲ್ಲಿ. ಹಾಗಾಗಿ ಏನು ಮಾಡ್ತಾರೆ, ಈಗ ನಾವು ನೋಡ್ತಾ ಹೋದಾಗೆ ಮಾನವರು, ಮನುಷ್ಯರು ಏನು ಮಾಡ್ತಾರೆ, ಸಾಕ್ಷಿಗಳನ್ನು ಕೇಳ್ತಾರೆ. ಇವತ್ತಿನ ಒಂದು ಏನೇ ಹೇಳಬೇಕಂದ್ರೂ ಸಾಕ್ಷಿಗಳು ಬೇಕು. ಹೀಗಿರ್ಬೇಕಾದ್ರೆ ಪ್ರಾಗೈತಿಹಾಸಿಕ ಕಾಲ 99.9% ಇತ್ತು ಅಂದರೆ ಯಾರೂ ಒಪ್ಕೊಳ್ಳಲ್ಲ. ಅದರ ಜೊತೆಗೆ ಯಾವುದೊಂದು ಸಾಕ್ಷ್ಯಗಳು ಇಲ್ಲ. ಯಾಕಂತಂದರೆ ಆಗೊಂದು ಟೈಮಲ್ಲಿ ಇನ್ನು ಜನಗಳಿಗೆ ಯಾವುದೇ ಒಂದು ಈ ಒಂದು ಅಕ್ಷರಾಭ್ಯಾಸ ಆಗಿರ್ಬೋದು, ಅಥವಾ ಚಿತ್ರಗಳ ಅಭ್ಯಾಸ ಆಗಿರ್ಬೋದು, ಅಥವಾ ಈ ಒಂದು ಕೆತ್ತನೆಗಳ ಅಭ್ಯಾಸ ಇರಲಿಲ್ಲ. ಸೊ ಹಾಗಾಗಿ ಏನಾಗುತ್ತೆ ನೋಡಿ, ಆದ್ದರಿಂದ ಏನಾಗುತ್ತೆ, ಪ್ರಾಗೈತಿಹಾಸಿಕ ಕಾಲಕ್ಕೆ ಕೊಟ್ಟಿರುವ ಸ್ಥಳಾವಕಾಶವು ಕಡಿಮೆಯೇ ಆಗಿದೆ. ಮೇಲಿನ ಮೂರು ಕಾಲಗಳನ್ನು ವರ್ಗೀಕರಿಸಲು ಬಳಸುವ ಮಾನದಂಡವೇ ಅಕ್ಷರ ಜ್ಞಾನ. ಅಕ್ಷರ ಜ್ಞಾನ ಅಂದರೆ ಸೊ ಒಂದು ಊಹಾಪೋಹದಿಂದ ಹೇಳ್ತಕ್ಕಂಥದ್ದು ಅಕ್ಷರ ಜ್ಞಾನದಲ್ಲಿ. ಅದ್ರ ಬಟ್ ಇದಕ್ಕೆ ಯಾವುದೇ ಒಂದು ಆಧಾರ ಪುರಾವೆಗಳು ಇಲ್ಲ. ಅಕ್ಷರ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ಪ್ರಾಗೈತಿಹಾಸಿಕ ಕಾಲ ಅಂತ ಕರೀತಾರೆ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ಶಿಲಾಯುಗ. ಶಿಲಾಯುಗದಲ್ಲಿ ಏನಾಗುತ್ತೆ, ಈ ಒಂದು ಶಿಲಾಯುಗದಲ್ಲಿ ಶಿಲೆಗಳನ್ನು ಬಳಸ್ತಾ ಇದ್ರು. ಶಿಲೆಗಳನ್ನು ಬಳಸ್ಕೊಂಡು ಏನೇನೆಲ್ಲ ಮಾಡ್ಕೊಳ್ತಾ ಇದ್ರು. ಈ ಫಾರ್ ಎಕ್ಸಾಂಪಲ್ ಕಲ್ಲುಗಳಿಂದ ಕೆಲವೊಂದು ಸಾಧನಗಳನ್ನು ಮಾಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಮನೆ ಕಟ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಬಾಚಿ, ಗುರಾಣಿ, ಸೊ ಈ ರೀತಿ ಮಾಡ್ತಕ್ಕಂಥದ್ದಾಗಿ. ಸೊ ಆಲ್ಮೋಸ್ಟ್ ಶಿಲೆಗಳ ಮೂಲಕ ಮಾತ್ರನೇ ಇಲ್ಲಿ ರೆಪ್ರೆಸೆಂಟನ್ನು ಮಾಡಿರ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ಯಾವೊಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರೀತಾರೆ. ಅಂದರೆ ಅಕ್ಷರ ಜ್ಞಾನ ಸ್ವಲ್ಪ ಸ್ವಲ್ಪ ಇತ್ತು ಸ್ನೇಹಿತರೆ, ಬರ್ದಿದ್ದಾರೆ, ಬಟ್ ಇವತ್ತಿನ ಒಂದು ಕಾಲಜ್ಞಾನಕ್ಕೆ ಅದು ಅರ್ಥ ಆಗ್ತಿಲ್ಲ. ಸೊ ಅದನ್ನು ಪೂರ್ವಭಾವಿ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಹರಪ್ಪ ನಾಗರಿಕತೆ, ಓಕೆ, ಹರಪ್ಪ ಸಿವಿಲೈಸೇಷನ್ ನೋಡ್ತಾ ಹೋಗ್ತೀವಿ. ಇನ್ನು ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿದ್ದರೂ ಮತ್ತು ಆ ಅಕ್ಷರವನ್ನು ಇಂದು ಓದಲಾಗುವುದು ಅಂತಹ ಕಾಲವನ್ನು ಇತಿಹಾಸ.
ಸೊ ಇತಿಹಾಸ ಈಗ ನಾವು ನೋಡ್ತಾ ಇದ್ವಿ, ಕಾಲ ಆಗಿರ್ಬೋದು, ಇಸ್ವಿಗಳಾಗಿರ್ಬೋದು, ಘಟನೆಗಳಾಗಿರ್ಬೋದು, ರಾಜರುಗಳಾಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅಥವಾ ಓಕೆ, ಸೊ ಈ ರೀತಿ ಒಂದು ಸಾಹಿತ್ಯಗಳಾಗಿರಬಹುದು. ಸೊ ಇದನ್ನ ನೋಡ್ತಾ ಹೋಗ್ತೀವಿ ಇತಿಹಾಸ ಕಾಲದಲ್ಲಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇಲ್ಲಿ ಜೀವಿ ವಿಕಾಸದ ಹಾದಿಯನ್ನು ನೋಡ್ತಾ ಹೋದರೆ ಮೊದಲಿಗೆ ಏಕಕೋಶ ಜೀವಿಗಳು ಹುಟ್ಕೊಳ್ತವೆ, ಅದಾದ ನಂತರ ಮೃದ್ವಂಗಿಗಳು ಹುಟ್ಕೊಳ್ತವೆ, ಅದಾದ ನಂತರ ಮೀನು, ಸಸ್ಯ, ಕೀಟ, ಉಭಯವಾಸಿ ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸಸ್ತನಿಗಳು, ಹೂ ಬಿಡುವ ಸಸ್ಯ, ಹುಲ್ಲು, ವಾನರ, ದ್ವಿಪದಿಗಳು ವಿಕಾಸ ಹೊಂದಿರತಕ್ಕಂಥದ್ದು ಆಗಿರುತ್ತೆ. ಸೊ ಇಲ್ಲಿ ವೆರಿ ಇಂಪಾರ್ಟೆಂಟು, ಏಕಕೋಶ ಜೀವಿ ಮೊಟ್ಟ ಮೊದಲ ಬಾರಿಗೆ ವಿಕಾಸವಾಗಿದ್ದು ಏಕಕೋಶ ಜೀವಿ, ಅದಾದ ನಂತರ ಮೃದ್ವಂಗಿಗಳು. ಓಕೆ, ಆ್ಯಂಡ್ ನೆಕ್ಸ್ಟ್ ಸುಮಾರು 18 ಲಕ್ಷ ವರ್ಷಗಳ ಹಿಂದೆ ಮಾನವರ ವಿಕಾಸವಾಯಿತು ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ ಸ್ನೇಹಿತರೆ, ಬಟ್ ಅದಕ್ಕೆ ಯಾವುದೇ ಒಂದು ಪುರಾವೆಗಳು ಇಲ್ಲ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟು, ಆಧುನಿಕ ಮಾನವನ ದೈಹಿಕ ರಚನೆಯನ್ನು ಹೊಂದಿದ್ದ ಮಾನವರು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಂಡರು. ವೆರಿ ಇಂಪಾರ್ಟೆಂಟ್, ಮೊಟ್ಟ ಮೊದಲ ಬಾರಿಗೆ ಜಗತ್ತಿನಲ್ಲಿ, ಪ್ರಪಂಚದಲ್ಲಿ ಮನುಷ್ಯರು ಕಂಡುಕೊಂಡಂತಹ ಒಂದು ದೇಶ ದಕ್ಷಿಣ ಆಫ್ರಿಕಾ. ಅದಾದ ನಂತರ ಆಫ್ರಿಕಾದಿಂದ ಪ್ರಪಂಚದ ವಿವಿಧ ಭೂಭಾಗಗಳಿಗೆ ವಲಸೆ ಹೋಗಿ ಅಲ್ಲಿ ನೆಲೆಸಿದ್ರು ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಬಟ್ ಈ ವಾದ ಇಂದು ಸಹ ಸಾಕಷ್ಟು ವಿಮರ್ಶೆಗಳಿಗೆ ಒಳಗಾಗಿದೆ. ಅಂದರೆ ಈಗಲೂ ಸಹ ಅದನ್ನು ಖಚಿತವಾಗಿ ಒಪ್ಕೊಂಡಿಲ್ಲ, ಇನ್ನೂ ಸಾಕಷ್ಟು ನಡೀತಾ ಇದೆ ವಾದ ವಿವಾದಗಳು ಸ್ನೇಹಿತರೆ. ಬಟ್ ಈಗ ಇನ್ಫಾರ್ಮೇಷನ್ ಏನಿದೆ ಅಂತ ಹೇಳಿದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಮೊಟ್ಟ ಮೊದಲಿಗೆ ಮಾನವರು ಕಾಣಿಸ್ಕೊಂಡಿದ್ದು ಅಂತಕ್ಕಂಥದ್ದು ಇದೆ. ಓಕೆ, ಅದನ್ನು ನೋಡ್ತಾ ಹೋಗಿ. ಇನ್ನು ಪ್ರಾಗೈತಿಹಾಸಿಕ ಕಾಲದಲ್ಲಿ ನಾವು ಮೂರು ಹಂತಗಳನ್ನ ನೋಡ್ತಾ ಹೋಗ್ತೀವಿ: ಹಳೆ ಶಿಲಾಯುಗ, ಮಧ್ಯಶಿಲಾಯುಗ ಮತ್ತು ನವಶಿಲಾಯುಗ. ಸೊ ಹಳೆ ಶಿಲಾಯುಗ ಅಂತ ಹೇಳಿದಾಗ 5 ಲಕ್ಷದಿಂದ 12,000 ಬರುತ್ತೆ, ಮಧ್ಯಶಿಲಾಯುಗ 12 ವರ್ಷದಿಂದ 9 ವರ್ಷಕ್ಕೆ ಬರುತ್ತೆ ಸ್ನೇಹಿತರೆ. ಎಸ್, ನೋಡ್ತಾ ಹೋದರೆ ಹಳೆ ಶಿಲಾಯುಗದಲ್ಲಿ ಏನೆಲ್ಲ ನೋಡಬಹುದು, ವೆರಿ ಇಂಪಾರ್ಟೆಂಟ್. ಯಾಕಂದರೆ ಕೇಳಿದ್ರೆ ಸ್ನೇಹಿತರೆ ಕೊಡ್ತಾರೆ ಒಂದು ಕ್ವಶನ್ ಕೊಟ್ಬಿಟ್ಟು ಇದು ಹಳೆ ಶಿಲಾಯುಗದ, ಮಧ್ಯ ಶಿಲಾಯುಗದ, ನವಶಿಲಾಯುಗದಲ್ಲಿ ಕಂಡುಬಂತ ಅದು ಒಂದು ಆ ಒಂದು ಬೆಳವಣಿಗೆ ಏನಾಗಿರುತ್ತೋ, ಆ ಒಂದು ವಿಕಾಸ ಏನಾಗುತ್ತೋ ಆ ಟೈಮಲ್ಲಿ ಅದನ್ನು ಕೇಳ್ಬಿಟ್ಟು ಕೇಳ್ತಾರೆ. ಈ ಕಾಲವು ಮಾನವರ ಇತಿಹಾಸದ ಆರಂಭಿಕ ಪುರಾತಾತ್ವಿಕ ಹಂತವಾಗಿದೆ. ಈ ಕಾಲದ ಮಾನವರು ಹಣ್ಣು, ಹಂಪಲು, ಗೆಡ್ಡೆಗೆಣಸುಗಳನ್ನ ತಿಂದು ಬದುಕ್ತಾ ಇದ್ರಂತೆ. ಅಲೆಮಾರಿಗಳಾಗಿದ್ದ ಇವರು ಆಹಾರವನ್ನು ಅರಸುತ್ತಾ ಗವಿಗಳಲ್ಲಿ, ಕಲ್ಲಸೆರೆಗಳಲ್ಲಿ ವಾಸಿಸ್ತಿದ್ರು. ಓಕೆ, ಇನ್ನು ಹೆರಚಕ್ಕೆ ಚಾಕು, ಕಲ್ಲುಳಿ, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನ ಬಳಸ್ತಾ ಇದ್ರು. ಇವೆಲ್ಲ ಕೇಳ್ತಾರೆ ಸ್ನೇಹಿತರೆ. ಈ ಒಂದು ಹಳೆ ಶಿಲಾಯುಗದಲ್ಲಿ ಏನೆಲ್ಲ ಮಾಡ್ತಾಯಿದ್ರು, ಏನೆಲ್ಲ ನಡೀತಾ ಇತ್ತು, ಅವಾಗ ಏನೆಲ್ಲ ವಿಕಾಸ ಆದೋ ಅಂತಕ್ಕಂಥದ್ದನ್ನ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಎಲೆ ಮತ್ತು ತೊಗಟೆಗಳನ್ನು ಹೊದಿಕೆಯಾಗಿ ಮಾಡಿ, ಈಗ ಎಲ್ಲ ಎಲೆ ತೊಗಟೆಗಳು ಹಾಕೊಂಡಿದ್ದಾರಾ? ಇಲ್ಲ, ಈಗೆಲ್ಲ ಬಟ್ಟೆಗಳನ್ನ ಹಾಕ್ಕೊಳ್ತಾರೆ. ಅದನ್ನು ಕೇಳ್ತಾರೆ. ಅಂದರೆ ಎಲೆ ತೊಗಟೆಗಳ ಯಾವ ಟೈಮಲ್ಲಿ ಧರಿಸ್ತಾ ಇದ್ರು, ಚರ್ಮಗಳನ್ನು ಯಾವಾಗ ಧರಿಸ್ತಾ ಇದ್ರು, ಬಟ್ಟೆಗಳನ್ನು ಹಾಕೋದಕ್ಕೆ ಯಾವಾಗ ಶುರು ಮಾಡಿದ್ರು, ಸೊ ಇವೆಲ್ಲ ಕೇಳ್ತಾ ಹೋಗ್ತಾರೆ. ಆ್ಯಂಡ್ ಎಲ್ಲ ಕಾಲಗಳಲ್ಲಿಯೂ ಹಣ್ಣು ಹಂಪಲು ಗೆಡ್ಡೆಗೆಣಸುಗಳು ದೊರಕ್ತಿರ್ಲಿಲ್ವಂತೆ. ಸೊ ಹಾಗಾಗಿ ಏನಾಗುತ್ತೆ, ಹಳೆ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ ಮೊದಲಿಗೆ ಹಣ್ಣು ಹಂಪಲು ತಿಂತಾಯಿದ್ರು, ಬಟ್ ಎಲ್ಲ ಟೈಮಲ್ಲೂ ಅದು ಸಿಗಲಿಲ್ಲ ಅಂದಾಗ ಕೊನೆ ಕೊನೆಯಲ್ಲಿ ಏನು ಮಾಡ್ತಾರೆ ಇವರು, ಆಹಾರಕ್ಕಾಗಿ ಬೇಟೆಯಾಡೋದನ್ನು ಕಲಿತಾರೆ, ಮೀನು ಹಿಡಿಯೋದನ್ನು ಕಲಿತಾರೆ. ಮೊದಲ ಬಾರಿಗೆ ಬೆಂಕಿಯ ಪರಿಚಯ ಆಗುತ್ತೆ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಬೆಂಕಿಯ ಪರಿಚಯ ಆಗುತ್ತೆ. ಹಳೆ ಶಿಲಾಯುಗದ ಪ್ರಮುಖ ನೆಲೆಗಳಂದರೆ ಮಧ್ಯಪ್ರದೇಶದ ಬೋಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ ಮತ್ತು ಬೈಸ್ಬಾಳ್ ಪ್ರದೇಶ, ಆಂಧ್ರ ಪ್ರದೇಶದ ಕರ್ನೂಲು, ಅಮರಾವತಿ, ತಮಿಳುನಾಡಿನ ಹತ್ತಿರಂಪಂಕಂ, ಸೊ ಇದನ್ನೆಲ್ಲ ನೀವು ಒಂದು ನೋಟನ್ನು ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ಹಳೆ ಶಿಲಾಯುಗದ ಕಾಲ 5 ಲಕ್ಷ ವರ್ಷಗಳಿಂದ 12,000 ವರ್ಷ. ಅಂದರೆ ಸ್ನೇಹಿತರೆ, ಯಾವ ರೀತಿ ಅಂತ ಹೇಳಿದ್ರೆ, ಈಗ ಕ್ರಿಸ್ತ ಶಕ ಕ್ರಿಸ್ತ ಪೂರ್ವ ಅಂತ ಏನು ಹೇಳ್ತೀವೋ, ಇಲ್ಲಿ ಯೇಸು ಕ್ರಿಸ್ತ ಹುಟ್ಟಿದ್ದು ಅಂತ ಹೇಳಿದ್ರೆ ಇದನ್ನೆಲ್ಲ ನಾವು ಕ್ರಿಸ್ತ ಪೂರ್ವ ಅಂತ, ಸಾರಿ, ಕ್ರಿಸ್ತ ಶಕ ಅಂತ ಹೇಳ್ತೀವಿ. ಈಗ 1 2 3 4 5 ಅಂತ ಹೋಗುತ್ತೆ. ಈ ಕಡೆದೆಲ್ಲ ಹಿಂಗೆ ಹೋಗುತ್ತೆ, 1 2 3 4 5 ಈ ರೀತಿ ಹೋಗುತ್ತೆ. ಸೊ 5 ಲಕ್ಷದಿಂದ 12,000 ವರ್ಷ ಏನಿರುತ್ತೋ, ಸೊ ಇದು ಹಳೆ ಶಿಲಾಯುಗ. ನೆಕ್ಸ್ಟ್ ಮಧ್ಯಶಿಲಾಯುಗ, ಮೀಸೋಲಿಥಿಕ್ ಏಜ್ ಅಂತ ಹೇಳ್ತೀವಿ. ಇದು ಹಳೆಯ ಶಿಲಾಯುಗ ಮತ್ತು ಹೊಸ ಶಿಲಾಯುಗ, ನವಶಿಲಾಯುಗ ಏನಿದೆ ಅದರ ಮಧ್ಯ ಬರ್ತಕ್ಕಂಥ ಒಂದು ಶಿಲಾಯುಗ ಆಗಿರುತ್ತೆ. ಆದ್ದರಿಂದ ಇದನ್ನು ಮಧ್ಯಶಿಲಾಯುಗ ಎಂದು ಕರೆಯಲಾಗುತ್ತದೆ. ಓಕೆ, ಈ ಕಾಲದ ಮಾನವರು ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲು ಈಗೇನು ಕಲ್ಲಿನಿಂದ ಮಾಡಿರ್ತಕ್ಕಂಥ ಉಪಕರಣ ಬಳಸ್ತಾ ಇದ್ರು, ಅದ್ರ ಬದಲಾಗಿ ಏನು ಮಾಡ್ತಾರೆ, ಕೌಶಲ್ಯ ಅಂದರೆ ಸ್ಕಿಲ್ಲನ್ನು ಬಳಸ್ಕೊಂಡು ಕೆಲವೊಂದು ಕಿರು ಆ ಶಿಲಾಯುಧಗಳನ್ನು ಬಳಸ್ಕೊಳ್ತಾ ಹೋಗ್ತಾರೆ. ಸೊ ಹಾಗಾಗಿ ಈ ಕಾಲವನ್ನು ಸೂಕ್ಷ್ಮ ಶಿಲಾಯುಗ, ಮೈಕ್ರೋಲಿಥಿಕ್ ಏಜ್ ಅಂತ ಕರೀತಾರೆ. Mesolithic age and microlithic age. Okay, so and ಈ ಕಿರು ಆಯುಧಗಳನ್ನು ಬಾಣದ ತುದಿಗೆ ಅಥವಾ ಕಟ್ಟಿಗೆಯ ತುದಿಗೆ ಸಿಕ್ಕಿಸಿ ಬರ್ಜಿಯಂತೆ ಬಳಸ್ತಾ ಬೇಟೆಯಾಡ್ತಕ್ಕಂಥದ್ದಾಗಿರ್ಬೋದು ಮತ್ತು ಕಾಳು ಧಾನ್ಯಗಳನ್ನು ಆಹಾರಕ್ಕಾಗಿ ಸಂಗ್ರಹಿಸ್ತಕ್ಕಂಥದ್ದಾಗಿರ್ಬೋದು. ಧಾನ್ಯಗಳಾಗಲಿ ಬೇಟೆಗಳಾಗಲಿ ನಿರಂತರವಾಗಿ ದೊರಕ್ತಿಲ್ಲ ಅಂದಾಗ ಅನೇಕ ವೇಳೆ ಏನು ಮಾಡ್ತಿದ್ರು, ಹಸಿವಿನಿಂದ ಕಾಲ ಕಳೆಯಬೇಕಾದ ಸಂದರ್ಭಗಳು ಬರ್ತಾಯಿದ್ದು. ಅದಕ್ಕಾಗಿ ಏನು ಮಾಡ್ತಾಯಿದ್ರು, ಕಂಡುಕೊಂಡ ಮಾರ್ಗ ಅಂದರೆ ಬೇಟೆಯ ಸಂದರ್ಭದಲ್ಲಿ ಗಾಯಗೊಂಡು ಬದುಕುಳಿದ ಒಂದು ಪ್ರಾಣಿ ಪಕ್ಷಿಗಳೇನಿತ್ತೋ ಪ್ರಾಣಿಗಳಿತ್ತೋ, ಸೊ ಅದನ್ನು ತಂದು ತಮ್ಮೊಟ್ಟಿಗೆ ಸಾಕೊಳ್ತಾ ಇದ್ರು. ಸೊ ಸಾಕುವಾಗ ಏನಾಯಿತು, ಸಾಕ್ತಾ ಸಾಕ್ತಾ ಅವರು ಪಶುಪಾಲನೆಗೆ ಚಾಲನೆ ಕೊಡ್ತಾರೆ. ಈ ಮರಿಗಳ ಏನು ಊಟಕ್ಕೋಸ್ಕರ ತಂದು ಸಾಕೋತಾ ಇದ್ರು, ಅದಾದ ನಂತರ ಪಶುಗಳನ್ನು ಸಾಕೋದಕ್ಕೆ ಶುರು ಮಾಡ್ತಾರೆ. ಅದಾದ ನಂತರ ಪಶುಗಳಿಗೆ ಮತ್ತು ಅವರಿಗೆ ಆಹಾರ ಬೇಕನ್ನೋದಕ್ಕೋಸ್ಕರ ಅಲೆದಾಡೋದಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಬಿಡುವಿನ ವೇಳೆಯಲ್ಲಿ ಬೀಡು ಬಿಟ್ಟ ಸ್ಥಳಗಳ ಕಲ್ಲಾಸೆಲೆಗಳ ಮೇಲೆ ಚಿತ್ರಗಳನ್ನು ಬಿಡಿಸೋದಕ್ಕೆ ಶುರು ಮಾಡ್ತಾರೆ. Yes, very important. ಚಿತ್ರ ಅವಾಗಲೇ ಶುರು ಆಗ್ತಕ್ಕಂಥದ್ದು. ಸೊ ಅಲ್ಲಿಗಂಟ ಬರಹಗಳಾಗಲಿ ಚಿತ್ರಗಳಾಗಲಿ ಅವ್ರಿಗೆ ಗೊತ್ತಿರಲಿಲ್ಲ. ಚಿತ್ರಗಳನ್ನ ಬಿಡಿಸ್ತಾರೆ. ಚಿತ್ರಗಳಂದರೆ ಒಂದೊಂದು ಹಂತವಾಗಿ ಮುಂದೆ ಮುಂದೆ ಹೋಗ್ತಾ ಹೋಗುತ್ತೆ ಸ್ನೇಹಿತರೆ. ಬಟ್ ಈ ಒಂದು ಮಧ್ಯಶಿಲಾಯುಗದಲ್ಲಿ ಚಿತ್ರಗಳನ್ನ ಬಿಡಿಸೋದಕ್ಕೆ ಶುರು ಮಾಡ್ತಾರೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಪ್ರಾಣಿಗಳ ಚರ್ಮಗಳನ್ನು, ಎಸ್ ವೆರಿ ಇಂಪಾರ್ಟೆಂಟು. ಏನು ಎಲೆ ಸೊಪ್ಪು ತೊಗಟೆಗಳನ್ನು ಹಾಕೊಳ್ತಾ ಇದ್ರು ಹಳೆ ಶಿಲಾಯುಗದಲ್ಲಿ. ಮಧ್ಯಶಿಲಾಯುಗದಲ್ಲಿ ಚರ್ಮಗಳನ್ನು ತಮ್ಮ ಮೇಲುದಿಕ್ಕಿಗಾಗಿ ಬಳಸ್ತಕ್ಕಂಥದ್ದು ಆಗಿರುತ್ತೆ ಬಟ್ಟೆಗೋಸ್ಕರ. ಆ್ಯಂಡ್ ಬೆಂಕಿಯ ಪರಿಚಯ ಚೆನ್ನಾಗಿ ಇದ್ದಿತ್ತು ಈ ಒಂದು ಟೈಮಲ್ಲಿ. ಆ್ಯಂಡ್ ಈ ಕಾಲದ ನೆಲೆಗಳಲ್ಲಿ ಮಧ್ಯಪ್ರದೇಶ ಬಿಂಬೆಟ್ಕಾ, ಆದಮ್ಗರು, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನದ ಬಾಗೂರ್, ಗಣೇಶ್ವರ್ ಆ್ಯಂಡ್ ಪಶ್ಚಿಮ ಬಂಗಾಳದ ಬೀರ್ಬಾನ್ಪುರ್, ಆಂಧ್ರ ಪ್ರದೇಶದ ವಾನ್ಪಸಾರಿ, ಉತ್ತರ ಪ್ರದೇಶದ ಸರಾಯ್ ನಹರ್ ರಾಯ್ ಮಹದಹ ಮುಂತಾದವುಗಳು ಪ್ರಮುಖವಾದ ಒಂದು ನೆಲೆಗಳಾಗಿರುತ್ತೆ. ಆ್ಯಂಡ್ ಮಧ್ಯಶಿಲಾಯುಗದ ಕಾಲ ಅಂತ ಹೇಳಿದ್ರೆ 12,000ದಿಂದ 9,000. ಓಕೆ, ಇನ್ನು ನೆಕ್ಸ್ಟು ನವಶಿಲಾಯುಗ ಬರುತ್ತೆ ಸ್ನೇಹಿತರೆ. ನವಶಿಲಾಯುಗದ ಏನು ಕಂಡು ಬರುತ್ತೆ? ಮಧ್ಯಶಿಲಾಯುಗದ ಮಾನವರು ಪಶುಪಾಲಕರಾದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಗಾಗ ಆಹಾರದ ಅಭಾವ ಸೃಷ್ಟಿಯಾಗುತ್ತಿತ್ತು. ಆದ್ದರಿಂದ ಆ ಜನರು ಆಹಾರಕ್ಕಾಗಿ ಅಲೆಯುವುದನ್ನು ಬಿಟ್ಟು ನವಶಿಲಾಯುಗದಲ್ಲಿ ಆಹಾರ ಉತ್ಪಾದನೆಯನ್ನು ಮಾಡ್ತಾರೆ. So very important.
ಸೊ ಫಸ್ಟಿಗೆ ಏನು ಮಾಡ್ತಾಯಿದ್ರು ಸ್ನೇಹಿತರೆ, ಫಸ್ಟು ಅಂದರೆ ಹಳೆ ಶಿಲಾಯುಗದಲ್ಲಿ ಬೇಟೆಗಳನ್ನು ಆಡ್ತಾಯಿದ್ರು. ಎರಡನೇ ಶಿಲಾಯುಗದಲ್ಲಿ ಏನು ಮಾಡ್ತಾರೆ, ಪಶುಪಾಲನೆ ಶುರು ಮಾಡ್ಕೊಳ್ತಾರೆ. ಮೂರನೇದ್ರಲ್ಲಿ ಏನು ಮಾಡ್ತಾರೆ, ಆಹಾರ ಉತ್ಪಾದನೆಯನ್ನು ಮಾಡೋದಕ್ಕೆ ಇವರೇ ಶುರು ಮಾಡ್ತಾರೆ. ಏನು ಬೇಟೆ ಆಡ್ತಾಯಿದ್ರು, ಹಣ್ಣು ಹಂಪಲನ್ನ ಹುಡುಕ್ತಾಯಿದ್ರು, ಅದರ ಬದಲಾಗಿ ಇವರೇ ಆಹಾರವನ್ನು ಬೆಳೆಯೋದಕ್ಕೆ ಶುರು ಮಾಡ್ತಾರೆ. ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನು ಆರಂಭಿಸ್ತಾರೆ. ಕೃಷಿಯು ನವಶಿಲಾಯುಗದ ಜನರಿಗೆ ಧಾನ್ಯವನ್ನು ಮತ್ತು ಅವರ ಪಶುಗಳಿಗೆ ಮೇವನ್ನು ಪೂರೈಸುತ್ತೆ. ಆದ್ದರಿಂದ ಅಲೆಮಾರಿ ಬದುಕನ್ನು ತೊರೆದು ಸೂಕ್ತ ಪ್ರದೇಶದಲ್ಲಿ ನೆಲೆಸಲು ಆರಂಭಿಸ್ತಾರೆ. ಸೊ ಇದಕ್ಕೆ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಮನುಷ್ಯರು ಅಲೆಮಾರಿ ಬದುಕನ್ನು ತೊರೆದಂತಹ ಒಂದು ಹಂತ, ಘಟ್ಟ, ಕಾಲ ಯಾವುದು ಅಂತ ಕೇಳಬಹುದು. ಹೀಗೆ ಕೃಷಿಯು ಸಂಸ್ಕೃತಿ ಮತ್ತು ನಾಗರಿಕತೆಗಳ ಉದಯಕ್ಕೆ ಮೊದಲ ಹೆಜ್ಜೆಯಾಯಿತು. ಭಾರತ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ಗರ್ನಲ್ಲಿ ನೆಲೆಯಲ್ಲಿ ಕಂಡುಬಂದಿದೆ. Very important. ಕೃಷಿಯ ಆರಂಭಿಕ ಕುರುಹು ಎಲ್ಲಿ ಕಂಡುಬಂದಿದೆ? ಪಾಕಿಸ್ತಾನದ ಮೆಹರ್ಗರ್ ಮೊಟ್ಟ ಮೊದಲ ಬಾರಿಗೆ. ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ಇದನ್ನು ರೆಫರ್ ಮಾಡ್ತಾ ಹೋಗಿ. ಆ್ಯಂಡ್ ಇಲ್ಲಿನ ಜನರು ವಾಸಕ್ಕೆ ಒಣ ಇಟ್ಟಿಗೆಗಳಿಂದ ಮನೆಗಳನ್ನು ನಿರ್ಮಿಸ್ತಾ ಇದ್ರು. ಕಾಶ್ಮೀರದ ಬುರ್ಜ್ ಹೋಮ್ ಪ್ರದೇಶದ ಜನರು ನೆಲದೊಳಗೆ ಗುಹೆಗಳನ್ನು ನಿರ್ಮಿಸ್ಕೊಳ್ತಾ ಇದ್ರು. ಕೃಷಿಯಲ್ಲಿ ಉತ್ಪಾದಿಸಿದ ಧಾನ್ಯವನ್ನು ಸಂಗ್ರಹಿಸಿಡುವ ಸಮಸ್ಯೆ ಎದುರಾದಾಗ ಕೈಯಿಂದ ಮಣ್ಣಿನ ಮಡಿಕೆ ಮಾಡುವ ವಿಧಾನವನ್ನು ಕಂಡುಕೊಳ್ತಾರೆ. ಅಲ್ಲದೆ ಹೆರೆಯುವ, ಕುಟ್ಟುವ, ಬೀಸುವ ಸಾಧನಗಳನ್ನು ಬಳಕೆಗೆ ತರ್ತಾರೆ. ಈ ಕಾಲದಲ್ಲಿಯೇ ಆರಂಭಿಕ ಹಳ್ಳಿಗಳು ಏಳಿಗೆಗೆ ಬರ್ತವೆ. ಚಕ್ರದ ಪರಿಚಯವಾದ ನಂತರ, ವೆರಿ ಇಂಪಾರ್ಟೆಂಟ್, ಚಕ್ರ ಸಹ ಇಲ್ಲಿ ಬಳಕೆಗೆ ಬರುತ್ತೆ. ನಂತರ ಗುಣಾತ್ಮಕ ಮತ್ತು ವೈವಿಧ್ಯಮಯ ಮಡಿಕೆಗಳ ತಯಾರಿಕೆ ಸಾಧ್ಯವಾಗುತ್ತೆ. ಈ ಕಾಲದಲ್ಲಿ ಕಲ್ಲಿನ ಆಯುಧಗಳು ಚೆನ್ನಾಗಿ ಉಜ್ಜಿ ನಯಗೊಳಿಸಿ ಬಳಸಲಾಗುತ್ತಿತ್ತು. ಬಳ್ಳಾರಿ ಸಮೀಪದ ಸಂಗನಕಲ್ಲು, ಎಸ್ ವೆರಿ ಇಂಪಾರ್ಟೆಂಟ್, ಈ ರೀತಿಯ ಆಯುಧ ಉತ್ಪಾದನೆ ಒಂದು ನೆಲೆಯಾಗಿತ್ತು. ವಿಶೇಷವಾಗಿ ಕೈಗೂಡಲಿ ಮೊಳೆಗಳಿಂದ ತಯಾರಿಸಿದ ಆಯುಧಗಳನ್ನು ಬಳಸಲಾಗುತ್ತಿತ್ತು. ಕರ್ನಾಟಕದ ಬನವಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ, ಉತ್ನೂರು, ಬಿಹಾರದ ಚಿರಾಂಡ್ ಮುಂತಾದ ಕಡೆಗಳಲ್ಲಿ ನವಶಿಲಾಯುಗದ ನೆಲೆಗಳು ಕಂಡುಬಂದಿವೆ. ಓಕೆ, ಸಾಮಾನ್ಯವಾಗಿ ಇದರ ಕಾಲ 9ರಿಂದ 5. ನೋಡಿ, 5 ಲಕ್ಷದಿಂದ 12,000 ಬಂದು ಯಾವ್ದು ಬಂತು? ಹಳೆ ಶಿಲಾಯುಗ ಬಂತು. 12ರಿಂದ 9,000 ಬಂದು ಮಧ್ಯ ಶಿಲಾಯುಗ ಬಂತು. 9ರಿಂದ 5,000 ನಡುವೆ ಇರ್ತಕ್ಕಂಥದ್ದು ಈ ಒಂದು ನವಶಿಲಾಯುಗ. ನೆಕ್ಸ್ಟ್ ಭಾರತದಲ್ಲಿ ಶಿಲಾಯುಗದ ನೆಲೆಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಇದೊಂದು ನೀವು ಆಲ್ರೆಡಿ ನಾನು ಹೇಳ್ದಾಗೆ ಒಂದು ಚಿತ್ರರೂಪದಲ್ಲಿ ಕೊಟ್ಟಿದ್ದಾರೆ, ನೋಟ್ ಮಾಡ್ಕೊಳ್ತಾ ಹೋಗಿ. ಅದಾದ